ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಪೂರ್ವಭಾದ್ರಾ ನಕ್ಷತ್ರ ಶನಿ ಈ ರಾಶಿಗೆ ಅವಕಾಶಗಳ ಮಹಾಪೂರ ಶನಿದೇವ ಆಗಸ್ಟ್ ಹದಿನೆಂಟರಂದು ಪೂರ್ವಭಾದ್ರಾ ನಕ್ಷತ್ರದ ಮೊದಲ ಚರಣವನ್ನು ಪ್ರವೇಶಿಸಲಿದೆ ತನ್ನದೇ ಆದ ಕುಂಭರಾಶಿಯಲ್ಲಿ ಹಿಮ್ಮುಖವಾಗಿ ಚಲಿಸುತ್ತಿರುವ ಶನಿಯು ಗುರುವಿನ ನಕ್ಷತ್ರವಾದ ಪೂರ್ವಭಾದ್ರಾ ನಕ್ಷತ್ರಕ್ಕೆ ವಾಪಸ್ಸಾಗ್ತಾ ಇದೆ ಹಾಗಾಗಿ ಶನಿಯ ಈ ಸಂಚಾರದಿಂದ ಯಾವ ರಾಶಿಯವರು ಹೆಚ್ಚಿನ ಹಣ ಗಳಿಸ್ತಾರೆ ಮತ್ತು ವೃತ್ತಿಯಲ್ಲಿ ಉತ್ತಮ ಅವಕಾಶಗಳು ಲಭಿಸಲಿದೆ ಎಲ್ಲವನ್ನ ವಿವರವಾಗಿ ತಿಳಿಸ್ತೀವಿ ಶನಿ ನಕ್ಷತ್ರ ಬದಲಾವಣೆ ಪ್ರಸ್ತುತ ಶನಿ ಕುಂಭ ಕುಂಭರಾಶಿಯಲ್ಲಿ ಇದೆ ಮತ್ತು ಇದೇ ರಾಶಿಯಲ್ಲಿ ಶನಿ ಜೂನ್ ಇಪ್ಪತ್ತೊಂಬತ್ತರಂದು ತನ್ನ ಹಿಮ್ಮುಖ ಸಂಚಾರವನ್ನು ಆರಂಭಿಸಿದೆ ಮುಂದಿನ ನವೆಂಬರ್ ಹದಿನೈದರಂದು ರಾಶಿಯಲ್ಲಿಯೇ ಶನಿ ತನ್ನ ನೇರ ಸಂಚಾರವನ್ನು ಶುರು ಮಾಡಲಿದೆ ಹಿಮ್ಮುಖವಾಗಿ ಚಲಿಸುತ್ತಿರುವಂತಹ ಶನಿ ಆಗಸ್ಟ್ ಹದಿನೆಂಟರಂದು ಪೂರ್ವ ಭಾದ್ರ ನಕ್ಷತ್ರದ ಮೊದಲ ಚರಣಕ್ಕೆ ಮತ್ತೆ ವಾಪಸ್ ಆಗಲಿದೆ ಮತ್ತು ಇದೇ ಚರಣದಲ್ಲಿ ಅಕ್ಟೋಬರ್ ಮೂರರವರೆಗೂ ಶನಿ ಚಲಿಸಲಿದ್ದಾನೆ ಇದರ ನಂತರ ಶನಿ ಶತಭಿಷ ನಕ್ಷತ್ರವನ್ನ ಪ್ರವೇಶಿಸುವನು ಕುಂಭ ರಾಶಿಯಲ್ಲಿ ಹಿಮ್ಮುಖವಾಗಿ ಚಲಿಸುತ್ತಿರುವ ಶನಿಯು ಕೆಲವು ರಾಶಿಯವರಿಗೆ ಒಳಿತನ್ನ ಮಾಡಿದರೆ ಇನ್ನೂ ಕೆಲವು ರಾಶಿಯವರಿಗೆ ಬಹಳ ಲಾಭದಾಯಕವಾಗಿರಲಿದೆ ಈ ವರ್ಷದ ದೀಪಾವಳಿಗೂ ಮುನ್ನ ಈ ರಾಶಿಯವರ ಆದಾಯ ಸಾಕಷ್ಟು ಹೆಚ್ಚಳವಾಗುವುದರೊಂದಿಗೆ ಅತ್ಯುತ್ತಮವಾದ ಅವಕಾಶಗಳು ಲಭಿಸಲಿದೆ ಹಾಗಿದ್ರೆ ಶನಿಯ ಹಿಮ್ಮುಖ ಚಲನೆಯೊಂದಿಗೆ ನಕ್ಷತ್ರ ಬದಲಾವಣೆಯಿಂದಾಗಿ ಯಾವ ರಾಶಿಯವರ ಬಾಳು ಬೆಳಗಲಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಮಾಡಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಮೊದಲನೆಯದಾಗಿ ಮಿಥುನ ರಾಶಿ ಪೂರ್ವಭಾದ್ರಾ ನಕ್ಷತ್ರದಲ್ಲಿ ಶನಿಯ ಸಂಚಾರದಿಂದ ಮಿಥುನ ರಾಶಿಯಲ್ಲಿ ಸೇರಿದ ಜನರಿಗೆ ಅತ್ಯಂತ ಹೆಚ್ಚಿನ ಶುಭವಾಗಲಿದೆ ಈ ಅವಧಿಯಲ್ಲಿ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ನೀವು ಪಡೆಯಬಹುದು ಹಾಗಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಯಶಸ್ಸು ಗಳಿಸುವಿರಿ ಬಹಳ ಸಮಯದಿಂದ ಪೂರ್ಣಗೊಂಡಿದ್ದ ಮಿಥುನ ರಾಶಿಯವರ ಕೆಲಸಗಳನ್ನು ಈ ಅವಧಿಯಲ್ಲಿ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ ಮಿಥುನ ರಾಶಿಗೆ ಸೇರಿದವರ ಈ ಸಂಚಾರದಿಂದ ಅನುಕೂಲಕರ ಪರಿಣಾಮಗಳು ಪ್ರಾಪ್ತಿಯಾಗುವುದು ನಿಮ್ಮ ಬುದ್ದಿವಂತಿಕೆಯಿಂದಾಗಿ ಮಿಥುನ ರಾಶಿಗೆ ಸೇರಿದ ಜನರು ಎಲ್ಲ ಕ್ಷೇತ್ರಗಳಲ್ಲಿಯೂ ಯಶಸ್ಸು ಗಳಿಸುವರು ಕೆಲಸವನ್ನು ಮಾಡುವ ಮಿಥುನ ರಾಶಿಯವರಿಗೆ ಶನಿದೇವನ ಕೃಪೆಯಿಂದಾಗಿ ಕೆಲಸದ ಸ್ಥಳದಲ್ಲಿ ಸಾಕಷ್ಟು ಯಶಸ್ಸು ಸಾಧಿಸುವ ಯೋಗವಿದೆ ನೀವು ಯಾವುದೇ ರೀತಿಯ ಶಾರೀರಿಕ ಅಥವಾ ಮಾನಸಿಕ ಒತ್ತಡದಿಂದ ಬಳಲುತ್ತಿದ್ದರೆ ಈ ಅವಧಿಯಲ್ಲಿ ನಿಮ್ಮ ಸಮಸ್ಯೆಗಳನ್ನು ಕೂಡ ದೂರ ಮಾಡಿಕೊಳ್ಳಬಹುದು ನಿಮ್ಮ ಮನೆಯ ಎಲ್ಲಾ ಸದಸ್ಯರ ಯಾವುದೇ ತೊಂದರೆಗಳು ಈ ಸಮಯದಲ್ಲಿ ಪರಿಹಾರ ಕಾಣುತ್ತಾರೆ ಮಿಥುನ ರಾಶಿಗೆ ಸೇರಿದ ಜನರು ಇಂದು ತಮ್ಮ ಗೌರವ ಖ್ಯಾತಿಯನ್ನ ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಬೇಕಾಗುತ್ತೆ ಯಾವುದೇ ತಪ್ಪು ಕೆಲಸಗಳನ್ನು ಮಾಡುವುದರಿಂದ ದೂರವಿರಿ ಇಲ್ಲದಿದ್ರೆ ನಷ್ಟ ಉಂಟಾಗುವ ಸಾಧ್ಯತೆ ಇದೆ ನೀವು ಯಾವುದಾದರೂ ಬ್ಯಾಂಕ್ ಅಥವಾ ಯಾವುದಾದರೂ ವ್ಯಕ್ತಿಯಿಂದ ಸಾಲ ಪಡೆದರೆ ಇಂದು ನಿಮಗೆ ಅದರಿಂದ ಮುಕ್ತಿ ದೊರಕುವುದು ಮತ್ತು ನಿಮ್ಮ ಹಣ ವೃದ್ಧಿಯಾಗುವುದು ಕೆಲಸವನ್ನ ಮಾಡುವ ಈ ರಾಶಿಯವರು ಇಂದು ತಮ್ಮ ಕೆಲಸದಲ್ಲಿ ಅವಸರವನ್ನ ಮಾಡಬೇಡಿ ಇಲ್ಲದಿದ್ರೆ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ ಇದರಿಂದಾಗಿ ನಿಮ್ಮ ಮತ್ತು ಅಧಿಕಾರಿಗಳ ನಡುವಿನ ಸಂಬಂಧ ಹಾಳಾಗಬಹುದು ಈ ದಿನ ನೀವು ಶ್ರೀಕೃಷ್ಣನನ್ನ ವಿಶೇಷವಾಗಿ ಪೂಜಿಸಿ ಎರಡನೆಯದಾಗಿ ತುಲಾರಾಶಿ ಪೂರ್ವ ಭಾದ್ರ ನಕ್ಷತ್ರದಲ್ಲಿ ಶನಿಯ ಸಂಚಾರದಿಂದಾಗಿ ತುಲಾರಾಶಿಗೆ ಸೇರಿದ ಜನರಿಗೆ ಅತ್ಯಂತ ಹೆಚ್ಚಿನ ಲಾಭ ಲಭಿಸುವುದು ಈ ರಾಶಿಗೆ ಸೇರಿದ ಜನರು ಕೆಲಸದ ಸ್ಥಳದಲ್ಲಿ ಹಲವು ರೀತಿಯ ಸವಾಲುಗಳನ್ನು ಎದುರಿಸಬೇಕಾಗತ್ತೆ ಆದರೆ ಆ ಎಲ್ಲಾ ಸಮಸ್ಯೆಗಳನ್ನ ಈ ಅವಧಿಯಲ್ಲಿ ದೂರವಾಗುವುದು ಮತ್ತು ಕೆಲಸವನ್ನು ಮಾಡುವ ಈ ರಾಶಿಯವರು ಕೆಲಸದಲ್ಲಿ ಅತ್ಯುತ್ತಮವಾದ ಅವಕಾಶಗಳನ್ನು ಪಡೆಯಲು ಈ ಸಮಯ ಉತ್ತಮವಾಗಿದೆ ವೃತ್ತಿ ಜೀವನದಲ್ಲಿ ಭಾರಿ ಲಾಭವಾಗುವ ಸಂಭವವಿದೆ ಮತ್ತು ನಿಮ್ಮ ಆದಾಯ ಹೆಚ್ಚಾಗುತ್ತೆ ವ್ಯಾಪಾರದಲ್ಲಿ ನಿಮ್ಮ ಆದಾಯ ಹೆಚ್ಚಿಸಲು ಬಹಳಷ್ಟು ಮಾರ್ಗಗಳು ನಿಮಗೆ ಈ ಸಮಯದಲ್ಲಿ ಗೋಚರಿಸುವುದು ಮತ್ತು ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ನೀವು ಕಳೆದುಕೊಂಡ ಹಣವು ಈ ಅವಧಿಯಲ್ಲಿ ಪುನಃ ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕಂತ ಫಲವನ್ನೇ ನೀವು ಪಡೆಯುವಿರಿ ನಿಮ್ಮ ಎಲ್ಲ ತಪ್ಪು ತಿಳುವಳಿಕೆಗಳು ಈ ಅವಧಿಯಲ್ಲಿ ದೂರವಾಗುವುದು ಮತ್ತು ನೀವು ಸಂತೋಷದಿಂದಿರುವಿರಿ ನಿಮ್ಮ ಆಸೆಗಳೆಲ್ಲವೂ ಈ ಅವಧಿಯಲ್ಲಿ ಪೂರ್ಣಗೊಳ್ಳುವುದು ಮತ್ತು ನೀವು ನಿಮ್ಮ ಸ್ನೇಹಿತರ ಸಂಪೂರ್ಣ ಬೆಂಬಲವನ್ನು ಪಡೆಯುವಿರಿ ನೀವು ಸ್ನೇಹಿತರ ಸಹಾಯದಿಂದ ಹೆಚ್ಚಿನ ಹಣವನ್ನು ಗಳಿಸುವಿರಿ ಹಾಗೂ ನಿಮ್ಮ ಆರ್ಥಿಕ ಸಂಕಷ್ಟಗಳೆಲ್ಲ ಈ ಅವಧಿಯಲ್ಲಿ ದೂರವಾಗುವುದು ಮತ್ತು ಅನಾವಶ್ಯಕ ವಿಷಯಗಳಿಗಾಗಿ ನಿಮ್ಮ ಖರ್ಚು ಕಡಿಮೆಯಾಗುವುದು ಈ ಅವಧಿಯಲ್ಲಿ ನೀವು ಹಣವನ್ನು ಉಳಿತಾಯ ಮಾಡುವುದರಲ್ಲಿ ಯಶಸ್ಸು ಗಳಿಸುವಿರಿ ಹಾಗೂ ಸಂಪತ್ತು ಮತ್ತು ವಾಹನವನ್ನು ಖರೀದಿಸಲು ಈ ಸಮಯ ಉತ್ತಮವಾಗಿದೆ ತುಲಾರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಇಂದು ಉನ್ನತ ಶಿಕ್ಷಣಕ್ಕಾಗಿ ಉತ್ತಮ ಅವಕಾಶಗಳು ಲಭಿಸುವುದು ಇಂದು ನೀವು ಯಾವುದೇ ಮಹತ್ವಪೂರ್ಣ ನಿರ್ಧಾರವನ್ನು ತೆಗೆದುಕೊಳ್ಳುವುದಾದರೆ ಸರಿಯಾಗಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ ಇಲ್ಲದಿದ್ರೆ ಭವಿಷ್ಯದಲ್ಲಿ ನಷ್ಟ ಉಂಟಾಗುವ ಸಾಧ್ಯತೆ ಇದೆ ನಿಮ್ಮ ನಾಯಕತ್ವದ ಗುಣ ಈ ದಿನ ಹೆಚ್ಚಾಗುವುದು ಮತ್ತು ವ್ಯಾಪಾರದಲ್ಲಿನ ಎಲ್ಲಾ ಸಮಸ್ಯೆಗಳು ಈ ದಿನ ದೂರವಾಗುವುದು ಕೆಲಸದ ಸ್ಥಳದಲ್ಲಿ ಸಂಗಾತಿಯ ಸಲಹೆ ನಿಮಗೆ ಸಹಾಯ ಮಾಡುವುದು ಬಹಳ ಸಮಯದಿಂದ ಅಪೂರ್ಣಗೊಂಡಿದ್ದ ಮನೆಯ ಕೆಲಸವೂ ಕೂಡ ಈ ದಿನ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ ಇಂದು ಬ್ರಾಹ್ಮಣರಿಗೆ ದಾನ ಮಾಡಿ ಮೂರನೆಯದಾಗಿ ಮಕರ ರಾಶಿ ಶನಿಯ ನಕ್ಷತ್ರ ಬದಲಾವಣೆಯಿಂದಾಗಿ ಮಕರ ರಾಶಿಗೆ ಸೇರಿದ ಜನರಿಗೆ ಹೆಚ್ಚಿನ ಸಕಾರಾತ್ಮಕ ಫಲಗಳು ಪ್ರಾಪ್ತಿಯಾಗುವುದು ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ನೀವು ಅನುಕೂಲಕರ ಫಲಿತಾಂಶವನ್ನು ಪಡೆಯುವಿರಿ ನಿಮ್ಮ ಮನಸ್ಸಿನ ಆಸೆಗಳೆಲ್ಲವೂ ಈ ಅವಧಿಯಲ್ಲಿ ಪೂರ್ಣವಾಗುವುದು ನಿಮ್ಮ ಕಳೆದು ಹೋದ ಹಣವು ಈ ಸಮಯದಲ್ಲಿ ವಾಪಸ್ಸು ನಿಮ್ಮ ಕೈ ಸೇರುವುದರಿಂದ ಮನಸ್ಸು ಸಂತೋಷವಾಗಿರುವುದು ನಿಮ್ಮ ಆದಾಯವನ್ನು ಹೆಚ್ಚಿಸಲು ನೀವು ಹೊಸ ಹೊಸ ಮಾರ್ಗಗಳನ್ನು ಪಡೆಯುವಿರಿ ಮತ್ತು ಹೆಚ್ಚಿನ ಹಣವನ್ನು ಪಡೆಯುವುದರಿಂದ ಮನಸ್ಸು ಸಂತೋಷವಾಗಿರುವುದು ಈ ರಾಶಿಗೆ ಸೇರಿದ ಕೆಲಸವನ್ನು ಬದಲಾಯಿಸಬೇಕೆಂದಿರುವ ಜನರು ಈ ಅವಧಿಯಲ್ಲಿ ಹೊಸ ಮತ್ತು ಅತ್ಯುತ್ತಮವಾದ ಅವಕಾಶಗಳನ್ನು ಪಡೆಯುವುದರಲ್ಲಿ ಯಶಸ್ಸು ಗಳಿಸುವರು ಮಕರ ರಾಶಿಯವರು ವ್ಯಾಪಾರದಲ್ಲಿ ಯಶಸ್ಸು ಗಳಿಸಲು ಕಠಿಣ ಪರಿಶ್ರಮ ಪಡಬೇಕಾಗುತ್ತೆ ಹಾಗೂ ಹೊಸ ಯೋಜನೆಗಳನ್ನು ರೂಪಿಸುವುದರಿಂದ ಸಹ ಯಶಸ್ಸು ಗಳಿಸುವ ಗಂಡನ ಮನೆಯ ಯಾವುದಾದರೂ ವ್ಯಕ್ತಿಗೆ ಹಣವನ್ನು ನೀಡಬೇಕಾದ್ರೆ ಈ ದಿನ ಎಚ್ಚರಿಕೆಯಿಂದ ನೀಡಿ ಇಲ್ಲದಿದ್ರೆ ನಿಮ್ಮ ಸಂಬಂಧ ಹಾಳಾಗುವ ಸಾಧ್ಯತೆಗಳೇ ಹೆಚ್ಚು ಈ ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ನಾಳೆ ಹೊಸ ಕೋರ್ಸ್ಗೆ ಸೇರಬಹುದು ನಿಮ್ಮ ಸಂಗಾತಿಗೆ ಇಂದು ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆ ಕಾಡಬಹುದು ಅದಕ್ಕಾಗಿ ನೀವು ಹೆಚ್ಚು ಓಡಾಡಬೇಕಾಗುತ್ತೆ ಮತ್ತು ಹಣವಾಗುವುದು ಪಿತ್ರಾರ್ಜಿತ ಆರ್ಥಿಕ ಸಂಬಂಧಿಸಿದಂತೆ ಯಾವುದಾದ್ರೂ ಪ್ರಕರಣ ನ್ಯಾಯಾಲಯದಲ್ಲಿ ನಡೀತಾ ಇದ್ರೆ ಅದರಲ್ಲಿ ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆ ಇದೆ ಇಂದು ನೀವು ಬಿಳಿ ರೇಷ್ಮೆ ಬಟ್ಟೆಯನ್ನ ದಾನ ಮಾಡಿ ನಾಲ್ಕನೆಯದಾಗಿ ಕುಂಭರಾಶಿ ಕುಂಭರಾಶಿಗೆ ಸೇರಿದ ಜನರಿಗೆ ಶನಿ ಸಾಡೆ ಸಾತಿಯಾದ ಅಂತಿಮ ಚರಣ ನಡೀತಾ ಇದೆ ಹೀಗಾಗಿ ಗುರುವಿನ ನಕ್ಷತ್ರದಲ್ಲಿ ಶನಿಯ ಸಂಚಾರದಿಂದಾಗಿ ಕುಂಭರಾಶಿಗೆ ಸೇರಿದ ಜನರಿಗೆ ಶುಭ ಫಲಗಳ ಪ್ರಾಪ್ತಿಯಾಗುತ್ತೆ ಈ ಅವಧಿಯಲ್ಲಿ ನಿಮ್ಮ ಸಂತೋಷ ಸಮೃದ್ಧಿ ಎಲ್ಲವೂ ಕೂಡ ಸಮೃದ್ಧಿಯಾಗುವುದು ಈ ಅವಧಿಯಲ್ಲಿ ನಿಮ್ಮ ಸಂತೋಷ ಸಮೃದ್ಧಿ ಎಲ್ಲವೂ ವೃದ್ಧಿಯಾಗುವುದು ನಿಮ್ಮ ಆದಾಯವನ್ನ ಹೆಚ್ಚಿಸಲು ನಿಮಗೆ ಹೊಸ ಮಾರ್ಗಗಳು ಗೋಚರಿಸುವುದು ನಿಮ್ಮ ಎಲ್ಲ ಅಪೂರ್ಣ ಕೆಲಸಗಳು ಈ ಅವಧಿಯಲ್ಲಿ ಯಶಸ್ಸನ್ನ ಗಳಿಸುವುದು ನೀವು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ನಿಮ್ಮ ಸಮಸ್ಯೆಗಳೆಲ್ಲವೂ ಈ ಸಮಯದಲ್ಲಿ ದೂರವಾಗುವುದು ನೀವು ಹೆಚ್ಚು ಉತ್ಸಾಹದಲ್ಲಿರುವವರು ಈ ಸಮಯದಲ್ಲಿ ಕುಂಭರಾಶಿಯವರು ಹೆಚ್ಚಿನ ಆರ್ಥಿಕ ಲಾಭವನ್ನ ಪಡೆಯುವುದಕ್ಕಾಗಿ ಉತ್ತಮ ಅವಕಾಶ ಲಭಿಸುವುದರೊಂದಿಗೆ ನಿಮ್ಮ ಖರ್ಚಿನ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ವಹಿಸುವಿರಿ ಕುಂಭರಾಶಿಯ ಹನ್ನೆರಡನೇ ಮನೆಯಲ್ಲಿ ಗುರುವಿನ ಶುಭ ದೃಷ್ಟಿಯಿಂದಾಗಿ ನಿಮ್ಮ ಖರ್ಚುಗಳೆಲ್ಲವೂ ಕಡಿಮೆಯಾಗುವುದು ಜೊತೆಗೆ ಕುಂಭರಾಶಿಗೆ ಸೇರಿದವರ ಆರ್ಥಿಕ ಸ್ಥಿತಿ ಈ ಅವಧಿಯಲ್ಲಿ ಸುಧಾರಿಸುವುದು ಹೀಗಾಗಿ ಕುಂಭರಾಶಿಗೆ ಸೇರಿದವರು ಶನಿದೇವನ ಕೃಪೆಯಿಂದಾಗಿ ಸಂತೋಷಮಯವಾದ ಜೀವನವನ್ನ ನಡೆಸುವರು ಪ್ರೀತಿಯಲ್ಲಿರುವ ಕುಂಭರಾಶಿಯವರ ಗೌರವ ಖ್ಯಾತಿ ಹೆಚ್ಚಾಗುವುದು ಮತ್ತು ನಿಮ್ಮ ಸಂಬಂಧ ಬಲಗೊಳ್ಳುವುದು ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶ ಲಭಿಸುವುದು ಇದರಿಂದಾಗಿ ನೀವು ಯಶಸ್ಸುಗೊಳಿಸುವಿರಿ ಮತ್ತು ಹೊಸ ವ್ಯಾಪಾರವನ್ನು ಶುರು ಮಾಡಲು ಈ ದಿನ ಉತ್ತಮವಾಗಿದೆ ಇಂದು ಸಂಜೆ ನೀವು ದೇವರ ದರ್ಶನಕ್ಕೆ ದೇವಾಲಯಕ್ಕೆ ತೆರಳಬಹುದು ನೀವು ವಾಹನವನ್ನು ಖರೀದಿಸಬೇಕು ಎಂದಿದರೆ ಈ ಸಮಯ ನಿಮಗೆ ಅನುಕೂಲಕರವಾಗಿರುತ್ತೆ ಅಕ್ಕಪಕ್ಕದ ಮನೆಯವರೊಂದಿಗೆ ಯಾವುದೇ ವಿವಾಹ ಯಾವುದೇ ವಿವಾದವಿದ್ರೆ ಇಂದು ಅವುಗಳೆಲ್ಲವನ್ನ ಕೂಡ ಪರಿಹರಿಸಲು ಪ್ರಯತ್ನಿಸಿ ಇಲ್ಲದಿದ್ರೆ ಮುಂದೆ ಕಷ್ಟವಾಗಬಹುದು ಸಂಗಾತಿಯ ಸಂಪೂರ್ಣ ಬೆಂಬಲವೂ ಲಭಿಸುವುದು ಇಂದು ಶನಿದೇವನ ದರ್ಶನ ಪಡೆಯಿರಿ ಮತ್ತು ಎಳ್ಳ ಅರ್ಪಿಸಿ ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ ಲೈಕ್ ಮಾಡಿ ಮತ್ತು ನಮ್ಮ ಗೆ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ ಧನ್ಯವಾದಗಳು